ಅಪ್ಪ ಲಕ್ಷ್ಮಣ ಎಲ್ದಾನ ಕಾಣವಲ್ಲ?
ಇಲ್ಲೇ ಹೊಲ್ದಾಗ ಹೋಗಿರ್ಬೇಕಲ್ಪ, ನೋಡು ಬರ್ತಾನ ಸ್ವಲ್ಪರಾಗ.
ಹಾ ಆಯ್ತು ಆಯ್ತು
ಆಯ್ತು ಬರ್ಲಿ ನೋಡು, ಅವಟ್ ಬಂದಿಂದ.
ಆಯ್ತು ಆಯ್ತು.
ಅಪ್ಪ ಏನಟ್ರು ಕೂತಾರ ಇಲ್ಲಿ? ಯಪ್ಪ ಹಿಂಗ್ ಕೂತಾರಟ್ರು.
ಯಪ್ಪ ಬಾ. ಮತ್ತ ಅವ ರಾಮನ್ ಸ್ವಲ್ಪ ಮಡಿ ತಿದ್ದಾನತ್ತ, ಮತ್ ನೀ ಸ್ವಲ್ಪ ಮೋಟರ್ ಪಾಟ್ರ್ ಚಾಲೂ ಮಾಡಿ ಹಾಲ್ ಪಾಲ್ ತಿರ್ಕೊಂಡಾಟ ಬರೋ ಮುಂದೆ ಸ್ವಲ್ಪ ಆಡ್ಗಳಿಗೆ ಮೇವ್ ತೊಗೊಂಬಂದ್ಬಿಡು.
ಆಯ್ತಪ್ಪ, ನಾ ಮೋಟ್ರ್ ಚಾಲು ಮಾಡ್ಕೊಂಡ್ ಬರ್ತನು. ಆಯ್ತು ನೋಡಿ.
ಆಯ್ತು ಹೋಗಿ ಬರ್.
ಅಣ್ಣ ತಂಗಿ ಸ್ವಲ್ಪ ಚಾ ಮಾಡ ಕುಡ್ದೋಗಲ್ಲ.
ಬೇಡಪ್ಪಿ, ಲೈಟ್ ಬಂದವು, ಮೋಟ್ರ್ ಚಾಲು ಮಾಡ್ಕೊಂಡ್ ಆಮೇಲೆ ಬರ್ತನ. ಲೈಟ್ ಒಂದು I P S ಹೋಗೈತೆ ಮಾಡೈತೆ. ಆಮೇಲೆ ಮೋಟ್ರ್ ಡಬ್ಬಿ ಅಟ್ ನೋಡಿ ತೆಗೆದ ಪೀಸ್ ಅದಾವು. ಚಲೋ ಆತು, ಆಟೋ ಬಂದೈತಿ, ಇರ್ಲಿ.
ತಂಗಿ ಚಾ ತೊಗೊಂಬರ್ವ.
ಆಯ್ತಣ್ಣ, ಚಾ ತಗೋಣ್ಣ.
ತಪ್ಪಾಕ್ ಕೊಡವ.
ಹಾ ಕೊಡ್ತೀನ, ಚಾ ತಗೋಣ.
ನಿಂದ ತಂಗಿ?
ನಾನು ಒಳಗ್ ಕುಡಿತೀನಣ್ಣ. ನೋ ಬಣ್ಣ ಎಲ್ಲಿಗೇನಪ್ಪ?
ಸ್ವಲ್ಪ ಇದನ್ನ ಮಾಡ್ಕೊಂಡ್ ಬರಾಕ್ ಹೋಗ್ಯಾನಲ್ವ, ಮೋಟರ್ ಚಾಲೂ ಮಾಡ್ಕೊಂಡ್ ಬರ್ತಾನೋ ಅಲ್ಲಿ ಎಷ್ಟು ಬಿಡ ಬರ್ತಾನೆ ಕಟ್ಟ.
ಹಾ ಆಯ್ತಣ್ಣ.
ಆಯ್ತು ಆಯ್ತಮ್ಮ, ಇನ್ನಟ ಹೋಗಿ ನೀನ್ ನಾಷ್ಟಾ ಮಾಡ್ಕೊಂಡ ಸಾಲಿ ಹೊತ್ತಕತಿ, ಸಾಲಿಗೆ ಹೋಗ್ಬಿಡು.
ಆಯ್ತಪ್ಪ ನಾ ಹೋಗ್ತೀನಿ.
ರಮಾ ನೀ ಒಂದ್ ಸ್ವಲ್ಪ ಮಡಿ ತಿದ್ದದೈತಿತ್ತಿಲ್ಲ, ಹೋಗಿ ಬಾರಪ್ಪ, ಲೌಟ್ನ ಬಿಸಲಾಕ್ ಕೊಡ್ದ.
ಆಯ್ತು ಆಯ್ತಪ್ಪ, ತಿದ್ಕೊಂಬರ್ತನಪ್ಪ ಅದ್ನ ಹೋಗಿ.
ಆಯ್ತು, ಅಲ್ಲಿ ಸನಿಕೈತಿ, ಲೌಟ್ನ ಹೋಗಿ ಬಾ ಆಟ.
ಆಯ್ತಪ್ಪ, ತಿದ್ದಿ ಬರ್ತನ.
ಟೈಮ್ ಒಂದ್ ಬಾತು ಸಾಲಿಗೆ ಬರ್ ಹೋಗ್ಬೇಕು. ಅಪ್ಪ ನಾ ಸಾಲಿಗೆ ಹೋಗಿ ಬರ್ತನ.
ಹೋಗಿ ಬರ್ಪ.
ಅತ್ತ ಹೋಗಿ ಬರ್ತ.
ಬಿಸಿಲು ಒಂದು ಆಗುವಂಗ ಕಾಣ್ತೈತಿ. ದಬಾಶ್ ಸೆಟ್ ತಿದ್ಕೊಂಬಂದ್ರ ಪಾಡಕತಿ. ಇದ್ನ ಆಟ ದಬಾಶ್ ತಿದ್ದಿರ ಪಾಡಕತಿ. ಬಿರುಸು ಬೇರೆ ಆಗೈತಿ. ಏನು ಲಕ್ಷ್ಮಣರ ಎಲ್ಲಿ ಹೋಗ್ಯಾನು ಯಾಂಬಲ ನನಗ ಬಿಟ್ಟಿದ ಒಟ್ಟು. ಇಬ್ರು ಇದ್ದೇವ್ರ ದಬಾಶ್ ತಿದ್ದಿತ್ತಿದೀವು. ನೋಡ್ಗಪ್ಪ ದಬಾಶ್ ತಿದ್ಕೊಂಡು ಹೋಗುನು. ಎಲ್ಲ ಒಂದ್ ಬಿರ್ಸ ಭಾಳ ಐತಿ ಒಟ್ಟ. ಹೆಂಗಾರ ಹೊಡೆದ ಆಮೇಲೆ ಸಾಲ ಮನಿಗೆ ಅಟ್ ಹೋಗೇ ಬರುನ್ ಗಪ್. ಅಪ್ಪ ಏನ್ ಮಾಡಾಕ್ತಾನೆ ಆಂಬಲ್, ನಾನು ಒಟ್ಟ ತಿದ್ಕೊಂಬಾನೆ ಅಲ್ಲ. ಕೀಲಿ ಹಿಡು.
ಅಪ್ಪ ಎಲ್ಲ ತಿದ್ದದ ಆತದ.
ಬರಬರ ಆತ್ಪ ಎಲ್ಲ ತರ.
ಬರೋಬ್ಬರಿ ಆಗೈತಪ್ಪ.
ಇನ್ನು ಮಲ್ಚಿಂಗ್ ಪೇಪರ್ ಹಾಕಿ ಬೀಜ ಹಾಕಿರ ಬರಬರ ಆತು.
ಹಾ ಎಲ್ಲ ಬರೋಬ್ಬರಿ ಆತಪ್ಪ, ಎಲ್ಲ ತಿದ್ಕೊಂಡ್ ಬಂದ.
ಆಯ್ತಾಯ್ತು ಕೊಂಡ್ರು ನೋಡ್ಕೊ.
ನೀರಟ್ಟು ಕೊಡಪ್ಪ ಒಂದ್ ಸರಿ ಅದಾವನ.
ಸಾವಕಾಶ ಕುಡಿ, ಅಟ್ಟ ಬಿಸಿಲಾದ್ ಬಂದದ ಈಗ.
ಹಾ ಅಪ್ಪ.
ಬಾರ್ ಪಾಪ, ಈಗ ಬಂದಿ ಸಾಲಿದ?
ಹಾ ಅಪ್ಪ, ಸಾಲ್ ಮುಗೀತು.
ಹಾ
ತಂಗಿ ತಂಗಿ ಬ್ಯಾಗ್ ಒಯ್ ಬಾಯ್. ಅಪ್ಪ, ನಾನಂತೂ ಇಂಜಿನಿಯರ್ ಕೋರ್ಸ್ ಮುಗೀತು.
ಹಾಂಪ.
ಮತ್ ನನಗೂ ಬಿಸ್ನೆಸ್ ಮಾಡವನಿ. ಮತ್ ನನಗೊಂದ್ ಐದಾರು ಲಕ್ಷ ರೂಪಾಯಿ ಬೇಕಾಗ್ಯಾವು, ಕೊಡ್ಬೇಕು ನೀ.
ಹಾ ನೋಡ್ನು, ರಾಮ ಲಕ್ಷ್ಮಣ ಕೇಳ್ತನು.
ನೋಡಪ್ಪ, ಮತ್ತ ಬಿಸ್ನೆಸ್ ಮಾಡ್ಬೇಕನ್ನತೀನಿ.
ಅವ್ರ ಮತ್ತೇನತ್ತಿ, ಹ್ಞೂ ಅಂದ್ರ ಅಂದ್ರೆ ಏನತ್ತಿ, ನಿನಗೆ ಒಂದ್ ಐದಾರು ಲಕ್ಷ ರೂಪಾಯಿ ಕೊಡ್ತೀವಿ, ಬಿಸ್ನೆಸ್ ಮಾಡಕ್ಕೆ ಬೆಂಗಳೂರಾಗ.
ಆಯ್ತಪ್ಪ, ಅಣ್ಣ ಅನ್ನೋದು ಕೇಳ್ಕೊಂಡ್ ಹೇಳಪ್ಪ ನನಗ.
ಹಾ ಆಯ್ತಾಯ್ತು ಆಯ್ತಾಯ್ತು.
ಹಾ
ಅವ್ರು ನೋಡ್ ಬರ್ಲಿ, ಮಡಿ ಕಟ್ಟಾಕ ಹೋಗ್ಯಾನ ರಾಮ ಮತ್ ಲಕ್ಷ್ಮಣ ಮೋಟ್ರ್ ಚಾಲು ಮಾಡಿ ಬರ್ತೀನಿ ಹೋಗ್ಯಾನು. ಬನ್ನಿ ಮಾತಾಡ್ಕೊಂಡ ನಿನ್ಗೆ ಯಾವ್ದು ಹೇಳ್ತೀವಿ.
ಹಾ ಹೇಳಪ್ಪ, ಹೇಳ ನಾನು.
ಆಯ್ತಾಯ್ತು, ನಾಷ್ಟ ಅದು ಮಾಡ್ಕೊಂಡ್ ನೋಡಿ ಒಳಗೆ.
ಹಾ ಆಯ್ತಾಯ್ತಪ್ಪ, ಹೋಗ್ತೀನಿ.
ಬಾರ್ಪ ಬಾ, ನೀರ್ ಕುಡಿ ಬಾ.
ಹಾಂ ಬನ್ನಿ.
ಬಿಸಿಲಾಯ್ತಪ್ಪ ಎಲ್ಲ ಬರಬರ ಆಯ್ತು ನೀರ್ ಪರ
ಹಾಂಪ್ಪ, ಎಲ್ಲ ಬರೋಬ್ಬರಿ ಹದತ್ ನೀರದು.
ಆಯ್ತು.
ಹಾಂ
ಹಿಂಗ ಭೀಮಾ ಒಂದ್ ಮಾತು ಕೇಳಾಕ್ತಾನಪ್ಪ ನಾನು.
ಏನ್ ಕೇಳ್ತಾನಪ್ಪ ಆತ?
ಒಂದ್ ಐದಾರು ಲಕ್ಷ ರೂಪಾಯಿ ಕೊಡ್ರಿ, ಬೆಂಗಳೂರಾಗ ಬಿಸ್ನೆಸ್ ಮಾಡ್ತಾನ, ತನ್ನ ಸಾಲ ಎಲ್ಲ ಮುಗ್ದೈತತ್ತ, ಏನೋ ಬಿಸ್ನೆಸ್ ಮಾಡ್ತಾನ ಹಾಕ್ತಾನು.
ಎದಕ್ಕಪ್ಪ
ಅದಕ್ಕ ನಿಮ್ಮ ಇಬ್ಬರು ಕೇಳಿ ಕೊಡ್ಬೇಕಂತೇಳಿ ನಾನು ಗಪ್ಪದನಿ.
ನಿನ್ ಇಷ್ಟ ಅಪ್ಪ, ನೀ ಹೆಂಗ್ ಹೇಳ್ತೀರ ಹಂಗ.
ನೀ ಹೆಂಗೆ ಐತೆ ಹಂಗಪ್ಪ, ನಿನ್ನ ಮಾತು ಮಿರಂಗಪ್ಪ.
ನೋಡ್ರಪ್ಪ, ಅವಂದು ಬಿಸ್ನೆಸ್ ಮತ್ತೆ ಎಲ್ಲ ಚಲೋ ಆಗಿ ಅನುಕೂಲ ಆತಾರ, ನಮ್ಮನ್ನು ಚಂದಾಗಿ ನೋಡ್ಕೊತ ಹೋಕಾನು, ಕೊಟ್ಬಿಡ್ನು ಆತನ.
ಆಯ್ತಪ್ಪ, ನಮ್ನೇನ್ ಕೇಳ್ತಿ, ಕೊಟ್ಟು ಬಿಡ್ಬೇಕಲ್ಲಪ್ಪ.
ನಮ್ಮನೇ ಕೇಳೈತಪ್ಪ, ನೀನು ಕೊಟ್ರೆ ನೀನು ಬಿಗೆ ಹರಿತ ನೀ ನೀ ಇದೆ ನೀರು ಹಾಕಿ ಮಾತಾಡ.
ಇಲ್ಲಪ್ಪ, ನಿಮ್ಮನ್ನೂ ಒಂದ್ ಮಾತು ಕೇಳ್ಬೇಕಲ್ಲ ದೊಡ್ಡ ಮಕ್ಕಳ ಅಂದಿಂದ. ನೋಡು, ಅಟ್ ಒಪ್ಪಿಗೆ ಆದ್ರೆ ಕೊಟ್ಬಿಡ್ನು.
ಆಯ್ತು
ಕೊಟ್ಬಿಡಪ್ಪ, ಕೊಟ್ಬಿಡು.
ಆಯ್ತಾಯ್ತು, ರೊಕ್ಕನು ರೆಡಿ ಮಾಡಿಟ್ಟನಿ.
ಹಾ ಅಪ್ಪ.
ಮತ್ತ ಭೀಮಾ ಕಲ್ದ್ರ ಸಾಯ ಈಗ ನೌಕರಿ ಹೋಗ್ಕಾನತ್ ನಾವು ಇದಕ್ಕ ಬಿಸ್ನೆಸ್ ಮಾಡಾಕ.
ಹಾ ಅಪ್ಪ.
ಮತ್ ರೊಕ್ಕನು ತಂದಿಟ್ಟ, ನಿಮ್ ಕೈಯಾರ ಕೊಟ್ ಬಿಡ್ರಿಪ್ಪ, ಮತ್ತೆ ಯಾಕ ಅವಂಗ?
ಇಲ್ಲಪ್ಪ, ನೀ ಕೊಟ್ರೆ ಏನ ನಾವು ಕೊಟ್ರೆ ಅಡ್ಡು ಒಂದ, ನೀನ ಕೊಟ್ಟು ಬಿಡಪ್ಪ.
ತೋರಿ, ನೀವ ಕೊಟ್ ಬಿಡ್ರಿಪ್ಪ.
ಇಲ್ಲಪ್ಪ, ನೀನ ಕೊಟ್ಬಿಡ.
ಭೀಮಾ
ಅಪ್ಪ ಬಂದೆ.
ಆಯ್ತ್ ಬಾರಪ್ಪ, ನೀ ಹೇಳಿದ ರೊಕ್ಕ ಎಲ್ಲ ತಂದೀವ್ನು.
ಹಾ ಅಪ್ಪ.
ಅಟ್ ನೋಡಿನ ಚಂದಂಗ ಬಿಸ್ನೆಸ್ ಮಾಡ್ಕೊಂಡ ಅಟ್ ನಮ್ಮನ್ನು ಎಲ್ಲಾ ನೋಡ್ಕೊತ ಹೋಗ್ಬೇಕು ನೋಡಪ್ಪ ನೀ.
ಹ್ಞೂ ಅಪ್ಪ, ನೋಡು.
ಹೇಳಿ ನಿಮ್ಮ ಅಣ್ಣ ತಮ್ಮರಿಗೆಲ್ಲ ಒಪ್ಸಿನಿ.
ಹಾ ಅಪ್ಪ.
ಮಾಡ್ತಮ್ಮ, ಬಾಳ ಅರೆ ಕಡೆ ಅಡ್ಡಾಡಕ್ ಹೋಗ್ಬಾರ್ದಮ್ಮ.
ಆಯ್ತು
ಇಲ್ಲ ಅಣ್ಣ, ಇಲ್ಲ.
ನೋಡಿ, ನಮ್ಮ ಹೆಸರು ಕೀರ್ತಿ ಬರುವಂಗ ಮಾಡ್ಪಟ.
ಹ್ಞೂ ಅಪ್ಪ, ಮಾಡ್ತೀನಪ್ಪ.
ಆಯ್ತು ತಂಗಿ, ಅವ್ನು ಬ್ಯಾಗ್ ತಗೊಂಬರುವ ಅಣ್ಣಂದು.
ತಗೋ ತಮ್ಮ, ಹಾಕೊಂಡ್ ಹಗರ್ಕ ಹೋಗಿ ಹೋಗಿ ಫೋನ್ ಹಚ್ಚ.
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಹೋಗಿ ಬರ್ತೇನೆ.
ನೋಡ ಅಪ್ಪ ಸಾಲ ಮಾಡಿ ರೊಕ್ಕ ಇಸ್ಕೊಂಡ್ ಬಂದಾನ ಮತ್ತ.
ಹ್ಞೂ ಅಣ್ಣ.
ಹ್ಞೂ ಅಂದ್ ಎಲ್ಲಾರ ಅಕ್ಕ ಅಡ್ಡಾಡ್ಕೊತ ಹೋಗಿ ಮತ್ತ.
ಮಾಂದ ಹುಡುಗಿಯಾರ ಬೆನ್ನದ ಹತ್ತಿ ಅಡ್ಯಾಡಿ ಎಲ್ಲ ಹಾಳು ಮಾಡು ಮತ್ತ ಎಲ್ಲ ವಿಶ್ವಾಸ ಮ್ಯಾಗ ಕೊಟ್ಟಿದೀವಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ತೋರ್ಪ.
ಇಲ್ಲ ಅಣ್ಣ, ಇಲ್ಲ, ಹುಡುಗ್ಯಾರ ಬೇಣದ ಹತ್ತಲ್ಲ ಅಣ್ಣ.
ಆಯ್ತು ತಗೋ.
ಅಣ್ಣ ಅಪ್ಪ, ನಿಮ್ಮ ಆಶೀರ್ವಾದ ಬೇಕು ನಂಗಪ್ಪ.
ಇರ್ಲಿ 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 ಇರ್ಲಿ, ಹೋಗಿ ಬಾ.
ಆಯ್ತಾಯ್ತು, ಬರ್ಪ, ಹೋಗಿ ಬರ್ಪ, ಹೋಗಿ ಬಾ, ಹೋಗಿ ಬಾ, ಚಂದಾಗ ಒಟ್ಟ ಇದು
ಹೋಗಿ ಹೋಗಿ ಬಾ, ಹೋಗಿ ಬಾ.
ಅಣ್ಣ, ನೀನ್ ಆಶೀರ್ವಾದ.
ಮಾಡ್ಕೊಂಡ್ ಬರ್ತಮ್ಮ.
ಇರ್ಲಿ ಇರ್ಲಿ ಇರ್ಲಿ, ಹೋಗಿ ಬಾ ತಮ್ಮ, ಹೋಗಿ ಬಾ.
ಬ್ಯಾಗ್ ಹೋಗ ಚಂದಾಗ.
ಅಣ್ಣ ನೀನ್.
ಏ ಬೇಡ, ಹೋಗಿ ಬಾ, ಬೇಡ.
ಅಪ್ಪ, ನಾ ಹೋಗಿ ಬರ್ತೇನಪ್ಪ.
ಹಾ, ಹೋಗಿ ಬರ್ಪ, ಹೋಗಿ.
ಅಣ್ಣ, ಅಣ್ಣ ಹೋಗಿ ಬರ್ತೇನೆ ಅಣ್ಣ.
ಹೋಗಿ ಬಾ ತಮ್ಮ. ಹೋದ ನಂತರ ಫೋನ್ ಹಚ್ಚು.
ಆಯ್ತಣ್ಣ, ಹಚ್ತೇನೆ ಅಣ್ಣ.
ಹಗರ್ಕ ಹೋಗ್ತಮ್ಮ.
ಆಯ್ತಪ್ಪ, ಹೋಗ್ತೀನಿ ಅಣ್ಣ.
ನಾನಂತೂ ಹುಡುಗ್ಯಾರಿಂದ ಬಿದ್ದ ಎಲ್ಲ ಅಪ್ಪಗಳು ಕೊಟ್ಟು ರೊಕ್ಕ ಎಲ್ಲ ಲಾಸ್ ಮಾಡ್ಕೊಂಡ ಬನ್ನಿ. ಏನ ಅಪ್ಪ?
ಬಾರಪ್ಪ ಬಾ, ಏನ್ ಹೆಂಗ್ ಬಂದಿ? ಏನು ಫೋನ್ ಹಚ್ಚಿಲ್ಲ?
ಏನಪ್ಪ, ಏನ್ ಫೋನು ಫೋನು ಇಲ್ಲಪ್ಪ.
ಬಾ ಕುಂಡ್ರು ಬಾ. ಹಾ,
ಅಪ್ಪ
ಏನಾತ್ ನಿಮ್ದು ವಾದದ್ದೆಲ್ಲ? ಏನ್ ಬಿಸ್ನೆಸ್ ಪಾಡತ್ತ ಎಲ್ಲ ಅನುಕೂಲ ಐತ್ಲೆ?
ಏನಿಲ್ಲಪ್ಪ, ಎಲ್ಲ ಲುಕ್ಸಾನ್ ಆತಪ್ಪ.
ಹೆಂಗ್ ಹೋತಮ್ಮ? ಏನ್ ಐದಾರು ಲಕ್ಷ ರೂಪಾಯಿ ರೊಕ್ಕ ಓದಿದ್ದೆ?
ಇಲ್ಲಪ್ಪ, ನೀವು ನಂಬಿಕೆ ನನ್ನ ಮ್ಯಾಗ ಇಟ್ಟು ಕೊಟ್ರಿ ಅಪ್ಪ. ನಾನು ಟೈಮ್ ಸುಮಾರದಪ್ಪ, ನಾ ಏನ್ ಮಾಡಕ್ಕಾಗತ್ತಪ್ಪ?
ಹೆಂಗ್ ಹೋತಮ್ಮ? ನಿಮ್ಮ ಅಣ್ಣಾಗ ಏನ್ ಹೇಳ್ಬೇಕು ನಾ, ನಿಮ್ಮ ಅಣ್ಣ ತಮ್ಮಗ?
ಅಪ್ಪ ನೀನ ಏನಾರ ಹೇಳಪ್ಪ, ಅಣ್ಣದು ಮತ್ತೆ ಸಿಟ್ ಮಾಡ್ಕೊಂಡ ಏನ್ರ ಅನ್ಬಾರ್ದಪ್ಪ.
ಆಯ್ತಾಯ್ತಾಯ್ತು, ಅರ್ಬಿಯರ್ ಕಳೆ ಹೋಗೋಣ ಬ್ಯಾಗ್ ಇಟ್ಕೇಶನ್.
ಆಯ್ತಪ್ಪ.
ಐದಾರು ಲಕ್ಷ ರೂಪಾಯಿ ಕೊಟ್ಟು ಹುಡುಗಗ್ ಬಿಸ್ನೆಸ್ ಮಾಡ್ತಾನಂತೇಳಿ ಎಲ್ಲಾ ಲಾಸ್ ಮಾಡ್ಕೊಂಡ್ ಬಂದ. ಇನ್ ರಾಮ ಲಕ್ಷ್ಮಣ ಕೇಳಿರ ರೊಕ್ಕದ ಏನ್ ಹೇಳ್ಬೇಕಪ್ಪ ನಾನು? ನೋಡ್ ಬಂದ್ರ ಏನಾರ ಹೇಳಾಕ್ ಬರ್ತೈತಿ, ಮತ್ ಇನ್ನೇನ್ ಮಾಡಾಕ್ ಬರಂಗಿಲ್ಲ.
ಅಪ್ಪ ಇಲ್ಲೇ ಕೂತಾನು. ಅಪ್ಪ ಯಾಕೋ ಮಕ ಸಣ್ಣ ಮಾಡ್ದಂಗ ಕಾಣ್ತಾನ್ಲೋ, ಹಿಂಗ್ಯಾಕ್ ಮಾಡ್ಯಾನ ಅಪ್ಪ ಇವ? ಏನಾತಪ್ಪ ಹಂಗ್ಯಾಕ್ ಮಕ ಯಾಕೆ ಸಣ್ಣ ಮಾಡಿದಿ?
ಏನಪ್ಪ ಕುಂಡ್ರಿ ಹೇಳ್ತದಿ ಏನ?
ಏನಾತ ಹೇಳಪ್ಪ, ಹಂಗ ಮುಖ ಹಂಗ್ಯಾಕ್ ಸಣ್ಣ ಮಾಡಿದಿ?
ತಮ್ಮ ಬೆಂಗಳೂರಿಗೆ ಹೋಗ್ತಾನ ಅಂತೇಳಿ ಹೋಗಿ ಕಿಶನ್ ಎಲ್ಲಾ ಕಂಪ್ನಿ ಅವ್ರು ಲಾಸ್ ಮಾಡ್ಕೊಂಡ್ ಬಂದ್ಬಿಟ್ಟಾನಪ್ಪ ಎಲ್ಲ.
ಏನಾಗೈತೆ ತಮ್ಮನ?
ಅವನಪ್ಪ ಏನ್ ಮಾಡ್ತಿ? ಅದಕ್ಕ ಈ ನೀವ್ ಏನಾರ ಅತ್ತಾರ ಅಂತೇಳಿ ಏನು ಹೇಳಿಲ್ಲ ನಿಮ್ ಮುಂದ.
ಹೇಳಪ್ಪ, ಏನ್ ಆಗೋದ್ ಆಗೈತಿ ಇಲ್ಲ ಹೊಲ್ದಾಗ ಕಬ್ಬ ಪಬ್ಬ ಹಚ್ಚಿಂದ
ಏನಪ್ಪ ಅವಾಗ ಏನ್ ನೀಕತ್ತಿ?
ಎಲ್ಲಿ ನಿಗಿಸ್ತಾ?
ಬಾರ್ಪ ಭೀಮಾ, ಹೊರಗ್ ಬಾ, ನಿಮ್ಮ ಅಣ್ಣಗಳು ಬಂದಾರು.
ಬಾ ತಮ್ಮ, ಬಾ ತಮ್ಮ.
ಬಾಯಣ್ಣ.
ಏ
ಏನಾಯ್ತು ತಮ್ಮ, ನಿಂದು ಬಿಸ್ನೆಸ್ ಎಲ್ಲ ಲಾಸ್ ಆಗಿತ್ತು, ಏನ್ ಹಂಗಾಗಿ?
ಅಣ್ಣ, ನಾ ತಪ್ಪು ಮಾಡಿನಪ್ಪ, ನಾ ಒಂದ್ ಹುಡುಗಿ ಬೆನ್ನ ಹತ್ತಿ ನಂದೆಲ್ಲ ಲುಕ್ಸಾನ್ ಆತ್.
ಏನು ತಮ್ಮ ಹಿಂಗ್ಯಾಕ್ ಮಾಡಿದಿ? ಹೋಗುತ್ತೆ ಹೇಳಿ ಕಳ್ಸಿದಿಲ್ಲ ನೀನು, ಏನೇ ಮಾಡಿ ಸಾಲ ಮಾಡಿ ಕೊಟ್ಟಿದ್ದೀನಿ ನಿನಗೆ.
ಹೌದಣ್ಣ, ನನಗೂ ತಿಳಿಲ್ಲ ಅಣ್ಣ. ಸಾರಿ, I am sorry ಅಣ್ಣ, I am sorry.
ಇರ್ಲಿ ಇರ್ಲಿ ಅಣ್ಣ, ಹೊಲ್ದಾಗ ಇಲ್ಲೇ ದುಡ್ಡು ತೆಗೀನಿ. ಏನು ಐದು ಲಕ್ಷ ರೂಪಾಯಿ ನಿಮ್ಕಿಂತ ಹೆಚ್ಚಿದೈತೆ ನಮಗೆ.
ಅಪ್ಪ ಕ್ಷಮಿಸ್ಬಿಡಪ್ಪ ಅಣ್ಣ, ಅಣ್ಣ ಕ್ಷಮಿಸಣ್ಣ, ಕ್ಷಮಿಸಣ್ಣ.
ಹಾ ಹೇಳಪ್ಪ. ಇರ್ಲಿಪ್ಪ, ನಿಮ್ಮ ಅಣ್ಣಗಳು ದುಡ್ದದ ಅವ್ರ ಕ್ಷಮಿಸ್ಯಾರ ಅಂದ್ರ ನಾ ಏನ ಕ್ಷಮಿಸೋದೇನ್ ದೊಡ್ಡ ಮಾತಲ್ಲ. ಏನಾರ ಆಟ ಕೂಡ ದುಡ್ಕೋತ ಹೋಗ್ರಿ.
ಹ್ಞೂ ಅಪ್ಪ, ಇನ್ ಮ್ಯಾಗಿಂದ್ರ ನಾವು ಅಣ್ಣ ತಮ್ಮ.
ಆಯ್ತ್ ನಡ್ರಿಪ್ಪ, ಮತ್ತೆ ಯಾವ್ದಾರ ಕೆಲಸ ಮಾಡಿ ನಡ್ರಿ. ಮತ್ತೆ ಯಾವ್ದ ಏ ನೋಡ್ರಿ ರಾಮ ಲಕ್ಷ್ಮಣ, ಭೀಮಾ, ನೀನು
ಆಯ್ತು.
ಅಪ್ಪ ಅಪ್ಪ ಬಾ ಅಣ್ಣ, ಬಾ
ಯಾವ್ದಾರ ಕೆಲಸ ಮಾಡಿ ನಡಿ ನಾಳೆ.
ಏನಾತು ತಮ್ಮ ಹಂಗ್ಯಾಕ?
ಅಪ್ಪ. ಅಣ್ಣ, ನಾನು ಕ್ಷಮಿಸ್ಬಿಡ್ರಿ ಅಣ್ಣ,
ಇರ್ಲಿ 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 ತಮ್ಮ, ಇರ್ಲಿ ಇರ್ಲಿ
ಇರ್ಲಿ ಇರ್ಲಿ ಇರ್ಲಿ.
ಕ್ಷಮಿಸ್ಬಿಡ್ರಿ ಅಣ್ಣ.
ಇರ್ಲಿ ಇರ್ಲಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ಇನ್ನ ಮುಂದುವರಿಯಲಿ.